ಫ್ರೆಂಡ್ಸ್, ಇದೇ ನಾನು ನಿನ್ನೆ ರಿಸೀವ್ ಮಾಡಿರುವಂಥ ಪಾರ್ಸೆಲ್. ಕಾಣಿಸ್ತಾ ಇದೆಯಲ್ಲ, ಕುಯ್ಯೋದಲ್ಲ? ಅಯ್ಯೋ, ಇನ್ನೂ ಇದೆಪ್ಪ ಇದು. ಎಷ್ಟಪ್ಪ ಪ್ಯಾಕಿಂಗ್ ಮಾಡಿದ್ದಾರೆ ಇವರು, ಬಿದ್ದೋಯ್ತು. ಇದೊಂದು ಉಲ್ಟಾ ಪಲ್ಟಾ ಇದೆ, ಉಲ್ಟಾ ಪಲ್ಟಾ ಇಟ್ಟಿದ್ದೀನಿ ನಾನು, ಲೆಜೆಂಡ್. ಹಾಯ್ ಎಲ್ಲರಿಗೂ ನಮಸ್ಕಾರ and welcome to my YouTube channel. ಇವತ್ತು ನಾನು ಒಂದು ಅನ್ಬಾಕ್ಸಿಂಗ್ ವಿಡಿಯೋನ ಮಾಡ್ತಾ ಇದ್ದೀನಿ. ನಾನೊಂದು ಆ್ಯಪಲ್ಲಿ ಪರ್ಚೇಸ್ ಮಾಡಿದ್ದೆ ಆಯಿತಾ. ನಾನು ಅದನ್ನು ನಿನ್ನೆ ರಿಸೀವ್ ಮಾಡಿದೆ ಆ ಪ್ರಾಡಕ್ಟ್ನ. ಸೊ ಅದ್ರ ಯಾಕೆ ಒಂದು ಅನ್ಬಾಕ್ಸಿಂಗ್ ವಿಡಿಯೋ ಮಾಡಿ ನಿಮಗೆ ತೋರಿಸ್ಬಾರ್ದು ಅಂತ ಅನ್ನಿಸ್ತು. ಸೊ ಹಾಗಾಗಿ ಒಂದು ಅನ್ಬಾಕ್ಸಿಂಗ್ ವಿಡಿಯೋನ ಮಾಡ್ತಾ ಇದ್ದೀನಿ. ಅದೇನಪ್ಪ ಅಂದರೆ, ಇಂಡೋರ್ ಮತ್ತೆ ಔಟ್ಡೋರ್ ಪ್ಲಾಂಟ್ ಸ್ಟ್ಯಾಂಡನ್ನು ನಾನು ಆರ್ಡರ್ ಮಾಡಿದ್ದೆ ಆಯಿತಾ. ಸೊ ಅದು ಹೇಗೆ ಬಂದಿದೆ, ಪ್ರಾಡಕ್ಟ್ ಹೇಗಿದೆ, ಕ್ವಾಲಿಟಿ ಚೆನ್ನಾಗಿದೆಯಾ ಇಲ್ವಾ ಅನ್ನೋದನ್ನ ಇವಾಗ ಅನ್ಬಾಕ್ಸಿಂಗ್ ಮಾಡಿ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಬೇಗ ಬೇಗ ಹೋಗಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೇನೇ ಹೊಸ ಹೊಸ ವಿಡಿಯೋದ ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಫ್ರೆಂಡ್ಸ್, ಇದೇ ನಾನು ನಿನ್ನೆ ರಿಸೀವ್ ಮಾಡಿರುವಂಥ ಪಾರ್ಸೆಲ್. ಇದನ್ನ ಓಪನ್ ಮಾಡೋಣ, ಪ್ರಾಡಕ್ಟ್ ಹೇಗಿದೆ ಅಂತ ಚೆಕ್ ಮಾಡೋಣ. ಯಾವ ಕಡೆಪ್ಪ ಇದ್ರ ಫ್ರಂಟು ಕಾಣಿಸ್ತಾ ಇದೆಯಲ್ಲ, ಕುಯ್ಯೋದೆಲ್ಲ. ಇದು ಇದೊಂದು ಇದೊಂದು ಪಾಟ್ ಇದೆ ಇದರಲ್ಲಿ. ಆ್ಯಂಡ್ ನೆಕ್ಸ್ಟ್ ಏನಿದೆ, ಆ್ಯಂಡ್ ಇದೊಂದು ಪಾಟು, ಇಲ್ಲ ಇದೊಂದು ಬಂದಿದೆ ಎರಡು. ಹಾಗೇನೆ ಇದೊಂದು ಮೂರು ಕಾಣಿಸ್, ಇದೊಂದು ದೊಡ್ಡದು ಮೂರಿದೆ ಅದರಲ್ಲಿ, ಮೂರು ಸೆಟ್ ಇದೆ. ಹಾಗೇನೆ ಮತ್ತೆ ಏನಿದೆ, ಸ್ಟ್ಯಾಂಡ್ ಇದೆ. ಹ್ಮ್ ನೆಕ್ಸ್ಟ್ ಇನ್ನೇನ್ ಕೊಟ್ಟಿದ್ದಾರೆ, ಏನು ಇಲ್ಲ, ಖಾಲಿ ಡಬ್ಬ ಇಷ್ಟೇ. ಹ್ಮ್ ಒಂದು ಎರಡು ಮೂರು ಸ್ಟ್ಯಾಂಡ್ ಇದೆ ಇದರಲ್ಲಿ.
ಇದೆ. ಮೂರು ಸ್ಟ್ಯಾಂಡ್ಗಳನ್ನ ಕೊಟ್ಟಿದ್ದಾರೆ, ಹಾಗೇನೆ ಆ, ಮೂರು ಪಾಟ್ಗಳನ್ನ ಕೊಟ್ಟಿದ್ದಾರೆ. ಮೂರು ದೊಡ್ಡ ಪಾಟ್ ಇದೆ, ಹಾಗೇನೆ ಇದು ಚಿಕ್ಕ ಪಾಟ್ಗಳು ಇಲ್ಲಿ ಕೆಳಗಡೆ ಇಡ್ಲಿಕ್ಕೆ. ಇಲ್ಲಿ ನೋಡೋಣ, ಈಗ ಸ್ಟ್ಯಾಂಡ್ಗೆ ಎಲ್ಲ ಇಟ್ಬಿಟ್ಟು ನೋಡೋಣ ಹೇಗಿದೆ ಅಂತ. ಅಯ್ಯೋ, ಇನ್ನೂ ಇದೆಪ್ಪ ಇದು. ಎಷ್ಟಪ್ಪ ಪ್ಯಾಕಿಂಗ್ ಮಾಡಿದ್ದಾರೆ ಇವರು. ಸ್ನೇಹಿತರೆ, ಇದು ದೊಡ್ಡ ಸ್ಟ್ಯಾಂಡ್ ಆಯ್ತಾ, ಇದು ಚಿಕ್ಕ ಸ್ಟ್ಯಾಂಡು. ಅಂಡ್ ಇಲ್ಲೊಂದಿದೆಯಲ್ಲ, ಅದು ಇದ್ರಕ್ಕಿಂತ ಇನ್ನೊಂದು ಚಿಕ್ಕ ಸ್ಟ್ಯಾಂಡ್. ಇದು ಒಟ್ಟು ಮೂರ್ ಸ್ಟ್ಯಾಂಡ್ ಅನ್ನ ಕೊಟ್ಟಿದ್ದಾರೆ. ಈ ಸ್ಟ್ಯಾಂಡ್ಗೆ ಈ ಪಾಟ್, ಆ ಒಟ್ಟು ಮೂರ್ ಪಾಟ್ ಅಂತ ಹೇಳ್ದೆ ಅಲ್ವಾ ನಾನ್ ನಿಮ್ಗೆ. ಹೀಗೆ ಬಿದ್ದೋಗ್ತಿದೆ ಅಲ್ಲ, ಸ್ವಲ್ಪ ಸ್ಟ್ರೈಟ್ ಇಲ್ಲ. ಈ ಈ ಸ್ಟ್ಯಾಂಡ್ಗೆ ಈ ಪಾಟ್ ಅನ್ನ ಕೊಟ್ಟಿದ್ದಾರೆ ನೋಡಿ. ಇದು ಸೆಕೆಂಡ್ ಒನ್, ಇದು ಇದು ಹಾಗೇನೆ ಥರ್ಡ್ ಒನ್ ಈ ಪಾಟ್. ಮೂರ್ ಪಾಟ್ಸ್ನ ಕೊಟ್ಟಿದ್ದಾರೆ. ಹ್ಮ್ ಹೀಗೆ ಒಂದು ಅಂಡ್ ಬಿದ್ದೋಯ್ತು, ಎರಡು. ಇದೊಂದು ಉಲ್ಟಾ ಪಲ್ಟಾ ಇದೆ, ಉಲ್ಟಾ ಪಲ್ಟಾ ಇಟ್ಟಿದ್ದೀನಿ ನಾನು, ಲೆಜೆಂಡ್. ಹ್ಮ್ ಮೂರು ಸ್ಟ್ಯಾಂಡ್ ಕೊಟ್ಟಿದ್ದಾರೆ. ಮೂರು ಸ್ಟ್ಯಾಂಡಿಗೆ ಆರು ಪಾಟ್ಗಳನ್ನ ಕೊಟ್ಟಿದ್ದಾರೆ. ಚೂರು ಸ್ನೇಹಿತರೆ, ನಾನು ಈ ಮೂರು ಪಾಟ್ಸ್ಗಳನ್ನ ಯಾವ ಆ್ಯಪಲ್ಲಿ ಪರ್ಚೇಸ್ ಮಾಡಿದೆ ಅಂದರೆ, ನಾನು ಮೀಶೋದಲ್ಲಿ ಪರ್ಚೇಸ್ ಮಾಡಿದೆ. ಇದಕ್ಕೆ ನಾನು ಸಾವಿರದ ನೂರ ಎಪ್ಪತ್ತೈದು ರೂಪಾಯಿ ಕೊಟ್ಟಿದ್ದೀನಿ ಮೂರು ಪಾಟ್ಸ್ಗೂ ಸೇರಿ. ಬಟ್ ನನಗೆ ಇದು ಕ್ವಾಲಿಟಿ ತುಂಬ ಇಷ್ಟ ಆಯಿತು. ಸಾವಿರದ ನೂರ ಎಪ್ಪತ್ತೈದು ರೂಪಾಯಿಗೆ ಇದು ವರ್ತಿ ಅಂತ ಅನ್ನಿಸ್ತಾ ಇದೆ ನನಗೆ. ಅಷ್ಟೇನು ಹೆವಿನೂ ಅನ್ನಿಸ್ತಾ ಇಲ್ಲ, ತುಂಬ ಕಾಸ್ಟ್ಲಿ ಅಂತನೂ ಅನ್ನಿಸ್ತಾ ಇಲ್ಲ. ಕ್ವಾಲಿಟಿ ವೈಸ್ ಇದು ತುಂಬಾನೇ ಚೆನ್ನಾಗಿದೆ. ಇದರಲ್ಲಿ ಎರಡು ಕಲರ್ಸ್ ಇದೆ, ಒಂದು ಬ್ಲ್ಯಾಕ್ ಕಲರ್ ಪಾಟ್ ಇದೆ, ಒಂದು ಗೋಲ್ಡ್ ಕಲರ್ ಪಾಟ್ ಇದೆ. ಸೊ ನನಗೆ ಗೋಲ್ಡ್ ಕಲರ್ ಇಷ್ಟ ಆಯಿತು, ಬ್ಲ್ಯಾಕ್ ಕಲರ್ಗಿಂತ ಗೋಲ್ಡ್ ಕಲರ್ ಚೆನ್ನಾಗಿತ್ತು ಅಂತ ನಾನು ಗೋಲ್ಡ್ ಕಲರ್ನ ತಗೊಂಡೆ.
ನಾನು ಇದರಲ್ಲಿ ಮನಿ ಪ್ಲಾಂಟ್ನ ಹಾಕೋಣ ಅಂತ ಇದನ್ನು ಪರ್ಚೇಸ್ ಮಾಡಿದೆ ಸ್ನೇಹಿತರೆ. ನಾನು ನಿಮಗೆ ಇದರ ಲಿಂಕ್ನ ನನ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ನಿಮಗೆ ಇಷ್ಟ ಆದರೆ ನೀವು ಈ ಪ್ರಾಡಕ್ಟ್ನ ಹೋಗಿ ಪರ್ಚೇಸ್ ಮಾಡ್ಬೋದು. ಆ್ಯಂಡ್ I hope ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.